ತೊಂಬತ್ತೆಂಟು ದಿನಗಳ ಕಾಲ ಹೊಡೆದಾಡಿ ಬಡಿದಾಡಿ, ನೂರಾರು ಸ್ಟ್ರಾಟಜಿ ಮಾಡಿ, ತಂತ್ರಗಳನ್ನು ಬಳಸಿ, ಮಂತ್ರಗಳನ್ನು ಬಳಸಿ, ಮುಗ್ಧತೆಯನ್ನು ಬಳಸಿ, ಆಟದಲ್ಲಿ ಕೌಶಲ್ಯತೆಯನ್ನು ಬಳಸಿ, ಹಾಡುಗಳ ಮೂಲಕ ವೈರಿಗಳನ್ನು ತನ್ನ ಮುಗ್ಧತೆಯಲ್ಲಿ ಕೆಡವಿ, ತನ್ನ ಹಾಡುಗಳಿಂದಲೇ ಎದುರಿಸಿ, ಯಾರು ದೈಹಿಕವಾಗಿ ಬಂದ್ರೂ ಮಾನಸಿಕವಾಗಿ ಬಂದ್ರೂ ಕೇವಲ ಹಾಡಿನ ಮುಖಾಂತರ ತನ್ನ ಮುಗ್ಧತೆಯ ಮುಖಾಂತರ ಆಟವನ್ನು ಆಡಿ ಬಿಗ್ ಬಾಸ್ ಟ್ರೋಫಿಯನ್ನು ಗೆದ್ದಂತಹ ಹನುಮಂತು ಲಮಾಣಿಯವರು ಈಗ ಏನು ಮಾಡ್ತಾ ಇದ್ದಾರೆ ಅನ್ನುವಂಥ ಪ್ರಶ್ನೆಗೆ, ಹೌದು ವೀಕ್ಷಕರೇ, ಅವರೀಗ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಅನ್ನುವಂಥ ರಿಯಾಲಿಟಿ ಶೋನಲ್ಲಿ ತನ್ನ ಗೆಳೆಯ ಧನ್ರಾಜ್ ಹಾಗೂ ತನ್ನ ಬಿಗ್ ಬಾಸ್ನ ಸಹಪಾಠಿಗಳೊಂದಿಗೆ ಭಾಗವಹಿಸಿದ್ದಾರೆ. ಓಕೆ, ಅದರಲ್ಲಿ ತನ್ನ ಏನು ಗೋಲ್ಡ್ ಸುರೇಶ್ ಅವರು ತನಗೆ ಚಡ್ಡಿಯನ್ನು ಕೊಟ್ಟಿದ್ದರು, ಅದನ್ನು ಹುಟ್ಟೇ ಇಲ್ಲ ಬಿಗ್ ಬಾಸ್ನಲ್ಲಿ. ಅಂಥ ಒಂದು ಚಡ್ಡಿಯ ಮುಖಾಂತರ ನಡೆದ ಆತನ ಜರ್ನಿ ಮುಗಿದು ಈಗ ಏನು ಮಾಡ್ತಾ ಇದ್ದಾರೆ ಅನ್ನುವಂಥ ವಿಷಯಕ್ಕೆ ಬಂದರೆ, ಅವ್ರು ಗೆದ್ದಂತಹ ಐವತ್ತು ಲಕ್ಷ ರೂಪಾಯಿಗಳ ಆಗಮನಕ್ಕಾಗಿ ಕಾಯುತ್ತಿದ್ದಾರೆ ಅನ್ನುವಂತಲೇ ಹೇಳ್ಬೋದು ವೀಕ್ಷಕರೇ. ಹೌದು, ಟ್ರೋಫಿಯನ್ನು ಗೆದ್ಕೊಂಡು ಇಡೀ ಭಾರತದಲ್ಲಿಯೇ ಒಂದು ಅತ್ಯುನ್ನತ ರಿಯಾಲಿಟಿ ಶೋಗಳಲ್ಲಿ ಒಂದಾದಂಥ ಬಿಗ್ ಬಾಸ್ ಸೀಸನ್ ಲೆವೆನನ್ನು ಗೆದ್ದುಕೊಂಡಂತಹ ಹನುಮಂತು ಲಮಾಣಿಯವರು ಈಗ ಆ ಹಣವನ್ನು ಪಡೆಯದೆ ಇನ್ನು ಆ ಹಣದ ಏನು ಬರುವಿಕೆಗಾಗಿ ಕಾಯುತ್ತಿದ್ದಾರೆ ಅನ್ನುವಂಥ ಒಂದು ಮಾತು ಕೇಳಿ ಬರ್ತಾ ಇದೆ. ಅವರಿಗೆ ಬಿಗ್ ಬಾಸ್ ಫಿನಾಲೆ ಅನ್ನೋ ಅಷ್ಟು ಈಸಿಯಾಗಿ ಒಲಿದು ಬಂದಿರಲಿಲ್ಲ. ಕಷ್ಟಪಟ್ಟು ಇಷ್ಟಪಟ್ಟು ಆಡ್ತಾ, ಹಾರ್ಡ್ ವರ್ಕ್ ಮಾಡ್ತಾ, ಚಿಗುರಿಯಂತೆ ಹಾಡಿ, ಏನು ಕೋಗಿಲೆಯಂತೆ ಹಾಡಿ, ಚಿ ಚಿರತೆಯಂತೆ ಹೆಗರಿ ಆಟವನ್ನು ಆಡಿ ಗೆದ್ದು ಕಿಚ್ಚ ಸುದೀಪ್ ಅವರ ಕೈಯಿಂದ ಟ್ರೋಫಿಯನ್ನು ಪಡೆದು ಇಡೀ ಕರ್ನಾಟಕದ ಅಲ್ಲ, ಇಡೀ ಭಾರತದ ಮನೆ ಮಾತಾದ ಮಾತಾದಂತಹ ನಮ್ಮ ಹನುಮಂತು ಲಮಾಣಿಯವರಿಗೆ ಏನಾದರೂ ಮೋಸ ಆಗ್ತಾ ಇದೆಯಾ ಅನ್ನುವಂಥ ಒಂದು ಪ್ರಶ್ನೆನೂ ಮೂಡಿ ಬರ್ತಾ ಇದೆ. ಹೌದು ವೀಕ್ಷಕರೇ, ಕಿಚ್ಚ ಸುದೀಪ್ ಅವರೇನು ಬಿಗ್ ಬಾಸ್ ಮುಗಿಸ್ಕೊಂಡು ಕಪ್ಪನ್ನು ಕೊಟ್ಟು ಟ್ರೋಫಿಯನ್ನು ಕೊಟ್ಟು ಈಗೇನು ಬಗ್ಗಿಸ್ಕೊಂಡು ಬಗ್ಗಿಸ್ಕೊಂಡು ಹೊಡೆಯೋಕ್ಕೆ ಏನು ಸಿ ಸಿ ಎಲ್ನಲ್ಲಿ ಆಡ್ತಾ ಇದ್ದಾರೆ. ತೆಲುಗು ವಾರಿಯರ್ಸ್ನು ಬಗ್ಗಿಸ್ಕೊಂಡು ಹೊಡೆದು ಬಿಟ್ಟಿದ್ದಾರೆ. ಆದರೆ ಇಲ್ಲಿ ಬಿಗ್ ಬಾಸ್ ಟ್ರೋಫಿಯನ್ನು ಹೊಡೆದಂತಹ ಹನುಮಂತು ಲಮಾಣಿಯವರಿಗೆ ಈಗ ಏನೋ ಒಂದು ಮಿಸ್ ಹೊಡಿತಾ ಇದೆ ಅನ್ನುವಂಥ ಮಾತು ಈಗ ಕೇಳಿ ಬರ್ತಾ ಇದೆ ವೀಕ್ಷಕರೇ. ಕಿಚ್ಚ ಸುದೀಪ್ ಅವರು ತಮ್ಮ ಸಿನಿಮಾಗಳಲ್ಲಿ ಬಗ್ಗಿಸ್ಕೊಂಡು ಬಗ್ಗಿಸ್ಕೊಂಡು ಹೊಡಿತೀನಿ ಅನ್ನುವಂಥ ಡೈಲಾಗನ್ನು ವಿರೋಧಿಗಳಿಗೆ, ವಿಲನ್ಗಳಿಗೆ ಹೇಳ್ತಾ ಇದ್ರು. ಅದೇ ರೀತಿಯಾಗಿ ಇಲ್ಲಿ ಏನಾದರೂ ಹನುಮಂತರವರಿಗೆ ಬಗ್ಗಿಸ್ಕೊಂಡು ಹೊಡೆದು ಬಿಟ್ರಾ ಅನ್ನುವಂಥ ಅನುಮಾನ ಕೇಳಿ ಬರ್ತಾ ಇದೆ. ಕಿಚ್ಚ ಸುದೀಪ್ ಅವರು ಅಥವಾ ಬಿಗ್ ಬಾಸ್ನ ಆಯೋಜಕರು ಅಥವಾ ಕಲರ್ಸ್ ಟಿ ವಿಯವರು ಸೇರಿಕೊಂಡು ಏನಾದರೂ ಹನುಮಂತು ಲಮಾಣಿ ಅವರಿಗೆ ಮೋಸ ಮಾಡ್ತಾ ಇದ್ದಾರಾ, ಅವರಿಗೆ ಇದುವರೆಗೆ ಯಾಕೆ ಇನ್ನೂ ಹಣವನ್ನು ನೀಡಿಲ್ಲ ಅನ್ನುವಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಯಾಕಂದರೆ ಅವರು ತಮ್ಮ ಊರಿನಲ್ಲಿ ಸನ್ಮಾನವನ್ನು ಸ್ವೀಕರಿಸಿದ ನಂತರ ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕಿನ ಚಿಕ್ಕಣಗಿ ಎಂಬಂತಹ ಒಂದು ಗ್ರಾಮದಲ್ಲಿ ಖಾಸಗಿ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಹೋಗಿ ತಮ್ಮ ಎಂದಿನ ಶೈಲಿಯಲ್ಲಿ ಹಾಡಿನ ಮೂಲಕ ರಂಜಿಸಿದ ನಂತರ ಅಭಿಮಾನಿಗಳೊಬ್ಬರು ಕೇಳಿದ ಪ್ರಶ್ನೆಗೆ, ಗೆದ್ದ ಹಣವನ್ನು ಏನು ಮಾಡಿದ್ರಿ ಅನ್ನುವಂಥ ಪ್ರಶ್ನೆಗೆ, ಇನ್ನೂ ಹಣ ಬಂದಿಲ್ಲ, ತಡವಾಗುತ್ತೆ, ಬಂದ ಮೇಲೆ ತಿಳಿಸ್ತೀನಿ, ಅದನ್ನು ಅಣ್ಣವರೇನಾದರೂ ತಗೊಂಡು ಬರಬಹುದು ಎನ್ನುವ ತಮಾಷೆಯ ಮಾತನ್ನಾಡಿದ್ದಾರೆ. ಇಲ್ಲಿ ನೋಡಿದರೆ ಎಲ್ಲೋ ಒಂದು ಕಡೆ ಹನುಮಂತು ಲಮಾಣಿಗೆ ಹಣ ಕೊಡದೆ ಸತಾಯಿಸ್ತಿದ್ದಾರಾ ಏನು? ತಮ್ಮ ಕಷ್ಟ ತೀರಿತು ಅಂತ ಭಾವಿಸಿದ್ದ ಹನುಮಂತು ಲಮಾಣಿಯವರ ತಂದೆ ತಾಯಿಗಳ ಕಷ್ಟ ಇನ್ನೂ ತೀರದೆ ಉಳಿದಿದೆಯಾ? ಮನೆ ಕಟ್ಟಿಸ್ಬೇಕು, ಮದುವೆ ಮಾಡ್ಕೋಬೇಕು ಅನ್ನುವಂಥ ಹನುಮಂತು ಲಮಾಣಿಯವರ ಕನಸು ಹಾಗೇ ಉಳಿದ್ಬಿಟ್ಟಿದೆಯಾ? ಹಾಗಾಗಿನೇ ಬೇರೆ ಯಾವುದೇ ಶೋಗಳಲ್ಲೂ ಇನ್ನೂ ಹೋಗ್ತಾ ಇಲ್ವಾ? ಹಾಗಾದರೆ ಕಿಚ್ಚ ಸುದೀಪ್ ಅವರಾಗಲಿ, ಬಿಗ್ ಬಾಸ್ ಆಯೋಜಕರಾಗಲಿ, ಕಲರ್ಸ್ ಕನ್ನಡ ಟಿ ವಿ ಅವರಾಗಲಿ ಏನು ಮಾಡ್ತಾ ಇದ್ದಾರೆ, ಏನು ಮಲ್ಕೊಂಡ್ಬಿಟ್ಟಿದ್ದಾರಾ ಅನ್ನುವಂಥ ಒಂದು ಸಮಸ್ಯೆ ಕೇಳ್ತಿದೆ. ಪ್ರತಿ ವೀಕ್ನಲ್ಲಿ ನಾಮಿನೇಟ್ನಲ್ಲಿ ಬಿದ್ದು ಎಲಿಮಿನೇಟ್ ಆಗಿ ಹೋಗೋರಿಗೆ ಹಲವಾರು ಸಂಸ್ಥೆಗಳವರು ಚೆಕ್ಗಳನ್ನು ಕೊಟ್ಟು ಹೋಗ್ತಾಯಿದ್ರು. ಆ ಚೆಕ್ಗಳಿಗೂ ಇನ್ನೂ ಹಣ ಮುಟ್ಟಿಲ್ವಾ ಆ ಎಲಿಮಿನೇಟ್ ಆದಂತಹ ವ್ಯಕ್ತಿಗಳಿಗೆ? ಅಥವಾ ಅವರಿಗೆ ವಾರದ ವೇತನವೇನು ಫಿಕ್ಸ್ ಆಗಿತ್ತು, ಆ ವೇತನಗಳು ಕೂಡ ಯಾವ ಏನು ಸ್ಪರ್ಧಿಗಳಿಗೂ ಸಿಕ್ಕಿಲ್ವಾ ಅನ್ನುವಂಥ ಅನುಮಾನ ಮೂಡಿ ಬರ್ತಾ ಇದೆ. ಯಾಕಂದರೆ ಅಷ್ಟು ದೊಡ್ಡ ಮೊತ್ತದ ಒಂದು ಹಣವನ್ನೇ ಇನ್ನು ವಿನ್ನರ್ಗೆ ಮುಟ್ಟಿಸಿಲ್ಲ ಅಂದರೆ ಇನ್ನು ಚಿಕ್ಕ ಚಿಕ್ಕ ಹಣವನ್ನು ಕೊಡದೆ ಸತಾಯಿಸ್ತಿದ್ದಾರೆ ಅನ್ನುವಂಥ ಮಾತು ಇದೆ. ಈ ಸಂಬಂಧಪಟ್ಟವರು ನಾಯಿ ಬುದ್ಧಿ ಕಂತ್ರಿ ಬುದ್ಧಿ ಬಿಟ್ಟು, ತಮ್ಮ ಕ್ಯಾಪಿಟಲಿಸಮ್ ಬಂಡವಾಳಶಾಹಿತ್ವವನ್ನು ಬಿಟ್ಟು, ಒಬ್ಬ ಸಾಮಾನ್ಯ ಹುಡುಗ ಗೆದ್ದಿದ್ದಾನೆ, ಅವನಿಗೆ ಆದಷ್ಟು ಬೇಗ ಹಣ ಮುಟ್ಟಿಸಬೇಕು, ಇಲ್ಲ ಅಂದರೆ ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡೋ ಕಾಲ ದೂರ ಇಲ್ಲ ಅಂತ ಹನುಮಂತು ಲಮಾಣಿಯವರ ಒಬ್ಬ ಅಭಿಮಾನಿಯಾಗಿ ಹೇಳ್ತಾ ಇದ್ದೀನಿ. ಹೀಗಿತ್ತು ವೀಕ್ಷಕರೇ ಈ ನನ್ನ ಮಾಹಿತಿ. ನಿಮಗೆ ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಗೇನು ಅನಿಸುತ್ತೆ ಅನ್ನುವಂಥದ್ದನ್ನು ಕಾಮೆಂಟ್ ಮಾಡಿ. ಅದೇ ರೀತಿಯಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ನಮಸ್ಕಾರಗಳು.